ಸಂಗೊಳ್ಳಿಯ ರಾಯಣ್ಣ, ಕನ್ನಡ ನಾಡಿನ ಕಲಿಬಿ ಮಾನಸಿದ ಸೂರ ಸಂಗೊಳ್ಳಿಯ ರಾಯಣ್ಣ. ಕಿತ್ತೂರ ನಾಡಿನ ಕೀರ್ತಿ ಸಾರಿತೋ ಸುತ್ತ ನಾಡ ತಾನಿಗೆ ತಾನ. ಕಿತ್ತೂರ ನಾಡಿನ ಕೀರ್ತಿ ಸಾರಿತೋ ಸುತ್ತ ನಾಡ ತಾನಿಗೆ ತಾನ. ಚೆನ್ನಮ್ಮ ರಾಣಿಯ ಬಲಗೈ ಬಂಟ ಆಗಿ ಇದ್ದ ನಮ್ಮ ರಾಯಣ್ಣ. ಬಂದಿ ಕಾನಿ ಒಳಗೊಯ್ದ ಇಟ್ಟಿದರ ಚಿತ್ತೂರಿನ ರಾಣಿ ಚೆನ್ನಮ್ಮನ. ಬಂದಿ ಕಾನಿ ಒಳಗೊಯ್ದ ಇಟ್ಟಿದರ ಕಿತ್ತೂರಿನ ರಾಣಿ ಚೆನ್ನಮ್ಮನ. ಊರ ಕುಲಕರ್ಣಿ ಒಬ್ಬ ಕುಲಗೇಡಿ ಇದ್ದನು, ಕೆಟ್ಟ ಬ್ರಿಟಿಷರ ಗೆಳತಾನ. ಊರ ಕುಲ್ಗೆ ಊರ ಕುಲಕರ್ಣಿ ಒಬ್ಬ ಕುಲಗೇಡಿ ಇದ್ದನು, ಕೆಟ್ಟ ಬ್ರಿಟಿಷರ ಗೆಳತಾನ. ರಾಯಣ್ಣನ್ ಹಿಡದು ತಂದ ಕೊಡುತ್ತೀನಂತ ಲಂಚ ತಿಂದ ಅವ ಬಂದಾನ. ರಾಯಣ್ಣನ್ ಹಿಡದು ತಂದ ಕೊಡ್ತೀನಂತ ಲಂಚ ತಿಂದು ಅವ ಬಂದಾನ. ಕಲಿಲಾರ್ದ ರಾಯಣ್ಣ ಕಾಗದ ಹಿಡಿದು ಹೊಂಟ ನಡೆದ ಬೈಲ್ ಹಂಗಲತನ. ಸಂಗೊಳ್ಳಿ ರಾಯಣ್ಣ ಕರೆದ ಹೇಳತನ, ತನ್ನ ತಾಯಿಗೆ ಹೇಳಾನ. ಮಧ್ಯಾಹ್ನ ಊಟಕ್ಕ ಮನೆಗೆ ಬರ್ತೀನಿ ತಾಯಿ, ಮಾಡವ್ವ ಒಳ್ಳೆಯ ಅಡುಗೆಯನ. ಬಿಳಿಯ ಜೋಳದ ರೊಟ್ಟಿ ಬಿಳಿ ಉದರ ಗಡಬ ಉದರ ಗಡಬ ಪದರ ಅಡಿಗೆಯ ಮಾಡಿ ಮಾಡವ್ವ ಬಿಳಿ ಜೋಳ ರೊಟ್ಟಿಯನ. ಕಾಗದ ಕೊಟ್ಟು ಬರ್ಬೇಕ ನಾನು ಕೇಳುವ ತಾಯಿ ಈ ದಿನ. ಇಷ್ಟ ಇಷ್ಟ ಹೇಳಿ ಅವ ಹೊಂಟ ನಡೆದನು ಕೇಳೋ ಬೈಲ ಹೊಂಗಲ ತಾನ. ಕಚರಿಯ ಒಳಗ ಕಾರ್ಬಾರಿ ಕುಂತಿದ್ದ ಕೇಳಾರಿ ಮಂಗನು ಮರಿಯವನ. ಕಚರಿಯ ಒಳಗ ಕಾರ್ಬಾರಿ ಕುಂತಿದ್ದ ಕೇಳಾರಿ ಮಂಗನು ಮರಿಯವನ.
ವೆರಿ ನೈಸ್, ತುಂಬಾ ಚೆನ್ನಾಗಿತ್ತು. ಅಂಡ್ ಪೂರ್ತಿ ಹಾಡನ್ನ ಪೂರ್ತಿ ಹಾಡನ್ನ ಎಪಿಸೋಡ್ ಅಲ್ಲಿ. Thank you, thank you.
excellent Episode ತುಂಬಾ ಬೊಂಬಾಟಾಗಿ ಕಾಣ್ತಾ ಇದೆ.
ಎಸ್,
ಅಂಡ್ ನಮ್ ಕಡೆಯಿಂದ ನೀಲನ್ಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಹೇಳಿ.
ಖಂಡಿತವಾಗ್ಲೂ ತಿಳಿಸ್ತೀನಿ, ನೀಲನಿಗೂ ತಿಳಿಸ್ತೀನಿ. ಇದು ನೀಲ ನೀಲ ಅನ್ಬಿಟ್ಟು ವೆನಿಲಾ ತರ ಆಗ್ಬಿಟ್ಟಿದೆ.
Thank you very much.
okay, ನೀವೆಲ್ಲ ಸೂಪರ್ ಮಿನಿಟ್ ನ ನೋಡ್ತಿದ್ದೀರಾ ತುಂಬಾ.